ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ವೈಯಕ್ತಿಕ ಸುರಕ್ಷತೆ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ ನೋಡೋಣ. ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ರಸ್ತೆಗಳನ್ನು ದಾಟುವಾಗ ಡ್ಯಾಶ್ ಪಟ್ಟಿಯಲ್ಲಿಯೇ ದಾಟಬೇಕು. ಜೀಬ್ರಾ. ರಸ್ತೆಗಳನ್ನು ದಾಟುವಾಗ ಜೀಬ್ರಾ ಪಟ್ಟಿಯಲ್ಲಿಯೇ ದಾಟಬೇಕು. ವಾಹನ ಸವಾರರು ಮುಂದಿನ ವಾಹನವನ್ನು ಹಿಂದೆ ಹಾಕುವಾಗ ಡ್ಯಾಶ್ ಬದಿಯಿಂದಲೇ ಹಿಂದೆ ಹಾಕಬೇಕು. ಉತ್ತರ ಬಲಬದಿಯಿಂದಲೇ ಹಿಂದೆ ಹಾಕಬೇಕು, ಬಲಬದಿ. ನೆಕ್ಸ್ಟ್, ಅತ್ಯಂತ ಗಟ್ಟಿಯಾದ ಮತ್ತು ಡ್ಯಾಶ್ಗಳಿಂದ ಕೂಡಿದ ಮೈದಾನದಲ್ಲಿ ಬರಿಗಾಲಿನಿಂದ ಆಡಬಾರದು. ಉತ್ತರ ಕಲ್ಲು. ಕಲ್ಲುಗಳಿಂದ ಕೂಡಿದ ಮೈದಾನದಲ್ಲಿ ಬರಿಗಾಲಿನಿಂದ ಆಡಬಾರದು. ನೆಕ್ಸ್ಟ್, ಮಕ್ಕಳು ಡ್ಯಾಶ್ರ ಮೇಲ್ವಿಚಾರಣೆಯಲ್ಲಿಯೇ ಆಡಬೇಕು. ಶಿಕ್ಷಕರು ಅಂದರೆ ಶಿಕ್ಷಕರ ಮೇಲ್ವಿಚಾರಣೆಯಲ್ಲಿಯೇ ಆಡಬೇಕು. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನಾವು ರಸ್ತೆ ದಾಟುವಾಗ ಡ್ಯಾಶ್ ಮೀಸಲಾಗಿರುವ ರಸ್ತೆಯಲ್ಲಿಯೇ ನಡೆಯಬೇಕು. ವಾಹನಗಳಿಗೆ, ಪ್ರಾಣಿಗಳಿಗೆ, ದ್ವಿಚಕ್ರ ವಾಹನಗಳಿಗೆ, ಪಾದಚಾರಿಗಳಿಗೆ. ಸರಿ ಉತ್ತರ ಡಿ, ಪಾದಚಾರಿಗಳಿಗೆ. ಪಾದಚಾರಿಗಳಿಗೆ ಮೀಸಲಾಗಿರುವ ರಸ್ತೆಯಲ್ಲಿಯೇ ನಡೆಯಬೇಕು. ನೀರು ನಿಂತ ಮೈದಾನದಲ್ಲಿ ಆಡಬೇಕಾದ ಪೂರ್ವದಲ್ಲಿ ಮರಳು ಅಥವಾ ಡ್ಯಾಶ್ ಹಾಕಿ ಆಡಬೇಕು. ಕಲ್ಲಿನ ಪುಡಿ, ಸಿಮೆಂಟ್, ಮರದ ತೊಗಟೆ, ಮರದ ಹೊಟ್ಟು. ಉತ್ತರ ಮರದ ಹೊಟ್ಟು. ಮರದ ಹೊಟ್ಟನ್ನು ಹಾಕಿ ಆಡಬೇಕಾಗತ್ತೆ. ಅಪಾಯಗಳನ್ನು ತಪ್ಪಿಸಲು ಪಾಲಕರು ಸದಾ ಡ್ಯಾಶ್ ರಾಗಿರಬೇಕು. ವಿಚಲಿತ, ಜಾಗರೂಕ, ಅಜಾಗರೂಕ, ನಿಶ್ಚಿಂತ. ಸರಿ ಉತ್ತರ ಆಪ್ಷನ್ ಬಿ, ಜಾಗರೂಕ. ಪಾಲಕರು ಯಾವಾಗಲೂ ಜಾಗರೂಕರಾಗಿರಬೇಕು. ನೆಕ್ಸ್ಟ್, ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ. ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಗುಂಪುಗಳಿದ್ದಾವೆ, ಒಂದು ಅ ಗುಂಪು, ಇನ್ನೊಂದು ಆ ಗುಂಪು, ಅಥವಾ ಅ ಅಥವಾ ಬ ಅಂತಲೂ ಕೂಡ ಮಾಡ್ಕೊಳ್ಬೋದು. ಈಗ ಒಂದೊಂದಾಗಿ ಹೊಂದಿಸೋಣ. ಆರೋಗ್ಯಕ್ಕಾಗಿ ಆಟ, ಜ್ಞಾನಕ್ಕಾಗಿ ಪಾಠ. ಅವಸರವೇ ಅಪಘಾತಕ್ಕೆ ಕಾರಣ. ರಸ್ತೆಯಲ್ಲಿ ಚಲಿಸುವಾಗ ಎಡಬದಿಯಲ್ಲಿಯೇ ಚಲಿಸಬೇಕು. ರಸ್ತೆಯಲ್ಲಿ ಚಲಿಸುವಾಗ ಎಡಬದಿಯಲ್ಲಿಯೇ ಚಲಿಸಬೇಕು. ಈಗ ಎರಡನ್ನೂ ಸರಿಯಾಗಿ ಹೊಂದಿಸಲಾಗಿದೆ. ನೆಕ್ಸ್ಟ್ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ.
ವೈಯಕ್ತಿಕ ಸುರಕ್ಷತೆ ಎಂದರೇನು? ಉತ್ತರವನ್ನು ನೋಡೋಣ. ಅಪಘಾತಗಳಿಂದ ತಪ್ಪಿಸಿಕೊಳ್ಳಲು ವ್ಯಕ್ತಿಯು ತೆಗೆದುಕೊಳ್ಳುವ ಮುಂಜಾಗೃತಾ ಕ್ರಮಗಳನ್ನು ವೈಯಕ್ತಿಕ ಸುರಕ್ಷತೆ ಎನ್ನುವರು. ಅಪಘಾತಗಳಿಂದ ತಪ್ಪಿಸಿಕೊಳ್ಳಲು ವ್ಯಕ್ತಿಯು ತೆಗೆದುಕೊಳ್ಳುವ ಮುಂಜಾಗೃತಾ ಕ್ರಮಗಳನ್ನು ವೈಯಕ್ತಿಕ ಸುರಕ್ಷತೆ ಎನ್ನುವರು. ರಸ್ತೆಯಲ್ಲಿ ನಾವು ತೆಗೆದುಕೊಳ್ಳಬೇಕಾದ ಯಾವುದಾದರೂ ಒಂದು ಸುರಕ್ಷತಾ ಕ್ರಮವನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಪಾದಚಾರಿಗಳಿಗೆ ಮೀಸಲಾದ ರಸ್ತೆಯಲ್ಲಿ ನಡೆಯುವುದು, ರಸ್ತೆಗಳನ್ನು ಜೀಬ್ರಾ ಪಟ್ಟಿಯಲ್ಲಿ ದಾಟುವುದು. ಪಾದಚಾರಿಗಳಿಗೆ ಮೀಸಲಾದ ರಸ್ತೆಯಲ್ಲಿ ನಡೆಯುವುದು, ಹಾಗೆ ರಸ್ತೆಗಳನ್ನು ಜೀಬ್ರಾ ಪಟ್ಟಿಯಲ್ಲಿ ದಾಟುವುದು. ನೆಕ್ಸ್ಟ್ ಹೋಗೋಣ. ಅಪಾಯಗಳು ಹೇಗೆ ಸಂಭವಿಸುತ್ತವೆ? ಅಪಾಯಗಳು ಹೇಗೆ ಸಂಭವಿಸುತ್ತವೆ? ಉತ್ತರವನ್ನು ನೋಡೋಣ. ನಿರ್ಲಕ್ಷ್ಯದಿಂದ ಸಂಭವಿಸುತ್ತವೆ, ತಪ್ಪಿನಿಂದ ಸಂಭವಿಸುತ್ತವೆ, ಅವಸರದಿಂದ ಸಂಭವಿಸುತ್ತವೆ, ಅಜ್ಞಾನದಿಂದ ಸಂಭವಿಸುತ್ತವೆ. ಅಂದರೆ ನಿರ್ಲಕ್ಷ್ಯದಿಂದ ಅಪಾಯಗಳು ಸಂಭವಿಸುತ್ತವೆ, ತಪ್ಪಿನಿಂದ ಅಪಾಯಗಳು ಸಂಭವಿಸುತ್ತವೆ, ಅವಸರದಿಂದ ಅಪಾಯಗಳು ಸಂಭವಿಸುತ್ತವೆ, ಅಜ್ಞಾನದಿಂದ ಅಪಾಯಗಳು ಸಂಭವಿಸುತ್ತವೆ. ಹೀಗೆ ಅಪಾಯಗಳು ಸಂಭವಿಸುತ್ತವೆ.